ಹಾ ಹಾ ಕೊಡು.
ಭಟ್ರೆ, ಏನೇ ಹೇಳಿ ಮಾಣಿ ಒಳ್ಳೆ ಹಾರ್.
ಹಾ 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 ಮಾಡಿ ಹಾರ್ತ ನೀ ಹಾರುದಿಲ್ಲ, ಬುದ್ಧಿವಂತ ನೀನು. ಹಾ ಮಾಡಿ ಹಾರದೆ ಅವ ಅವ ಹಾರದೆ ಅಂತದ್ದ.
ಅಪ್ಪಯ್ಯ,
ಅವನು ಪ್ರಾಯದಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಹೀಗೆ ಇದ್ದವನೇ.
ನಾನ್ ನೋಡಿದ್ದೆ ಅದನ್ನ.
ಆ ಕೇಳಿ, ಈ ವರ್ಷಕ್ಕೆ ಇಪ್ಪತ್ತೈದು ವರ್ಷ ಆಯ್ತು.
ಆ ಏನು
ಆ ಮತ್ತೆ ಏನು?
ಸತ್ಯ ಸತ್ಯ ಹೇಳ್ಬೇಕು ಭಟ್ರೆ, ನೀವು ಇಷ್ಟೇ ಹಾರ್ತಿದ್ರ
ಹಾ ಇಷ್ಟೇ, ಇದಕ್ಕಿಂತ ಹೆಚ್ಚು ಹಾರ್ತಿದ್ದೆ.
ಊರ್ ಸುತ್ತಲೂ ಮುಗಿಸ್ತಿದ್ರ?
ಇಷ್ಟೇ ಹಾರ್. ನಮ್ಮನೆ ಮಾವಿನಕಾಯಿ ಉಪ್ಪಿನಕಾಯಿ ಸೌಟಿದ್ದಾಗಿದ್ರು ಅದನ್ನೆಲ್ಲ ಬಿಡಿಸ್ತಾವ.
ಅದ್ಯಾಕೆ ಹೀಗೆ ಅಪ್ಪಯ್ಯ?
ಎಂತಾಯ್ತಾ?
ನೀವು ಹಾಗೆ ಹೇಳೋದು ಅಪ್ಪಯ್ಯ? ಹೇಳಿ ಹೇಳಿ ಹೇಳಿ.
ಎಂತ ಎಂತ ಹೇಳ್ತಿದ್ದೆ ಏನ?
ಎಲ್ಲರೂ ಹಾಗೆ ಹೇಳ್ತಾರೆ, ಉಪ್ಪಿನಕಾಯಿ ಸೌಟು ಉಪ್ಪಿನಕಾಯಿ ಸೌಟು ಅಂತ.
ಹಾ
ನೀವು ಹಾಗೆ ಹೇಳೋದಪ್ಪಯ್ಯ, ಬೇಸರ ಆಗ್ತದೆ.
ಯಾಕೆ ಬೇಸರ ಮಾಡ್ಕೊಳ್ತೆ ಮಗ? ಉಪ್ಪಿನಕಾಯಿ ಸೌಟು ತೆಗೆದು ಸುಳ್ಳ ಮತ್ತೆ.
ಇದಕ್ಕೆಲ್ಲ ಕಾರಣ ನೀವೇ ಅಲ್ವಾ ಹಾಗಿದ್ರೆ?
ಹಾ
ಆ ಭಟ್ರೆ, ಹಾಗಾದ್ರಿಂದ ಮಗನ ಕೈ ಹೀಗೆ ಸೊಟ್ಟಗಾಯ್ತು.
ಹಾ ಹಾ
ಅಪ್ಪಯ್ಯ, ಆದ್ರೂ ಆ ಕೊಟ್ಟೆಗೆ ಕಡುಬಾಗ್ಲಿಕ್ಕೆ ಹಿಟ್ಟು ಒಯ್ದಿದ್ ನೀವೇ ಅಲ್ವಾ ಅಪ್ಪಯ್ಯ?
ಹ್ಮ್ ಹಾ
ಬೇಕಿತ್ತಾ ಬೇಕಿತ್ತಾ?
ಹಾ ಸರಿ ಉಂಟಾ ಮಾತಾಡ, ಸರಿ ಉಂಟಾ? ಹೌದಪ್ಪ, ಹಿಟ್ಟು ಹಾಕಿದ್ ನಾನೇ ಮಾರಾಯ.
ಹಾ
ಹಿಟ್ಟು ನಾನು ಹಾಕಿದ್ರು ಆಕಾರ ಬರೋದು ಕೊಟ್ಟೆ ಇದೆ ಅಂತ ಹೇಳುದು ನಾನು.
ಹಾ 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 ಅಪ್ಪಯ್ಯ,
ಹಾ ಗೊತ್ತಾಯ್ತಲ್ಲ? ಹಾ ಆಯ್ತಾ?
ನಮಗೆ ಬೇಕ ಈ ವಯಸ್ಸಿನಲ್ಲಿ.
ಅಲ್ಲ, ನೀವು ಬೇಕಂದ್ರೂ ಬರುವುದಿಲ್ಲ ಅದು. ಅದು ಹೋಗುವ ಹೇಳುವುದೇ ಬಿಟ್ಟರೆ ಬರ್ತೇ ಹೇಳುವುದಿಲ್ಲ.
ಹೋಗುವಾಳಿ ಹೋಗುವಾಗ ಮಾತ್ರ.
ಹಾ ಅಷ್ಟೇ. ಅಲ್ಲಿ ಹೋಗುವ ಹೋಗುವ ಹೇಳುದು, ಇವ ಎಲ್ಲಿಗೆ ಎಲ್ಲಿ ಕೇಳುವುದು.
ಆ
ಸಮಸ್ಯೆ ನಿಮ್ಗೆ ಸಮಸ್ಯೆ ಇಲ್ಲ.
ಇವರು
ನನ್ನ ಹೆಂಡತಿ ಮಗ.
ಒಳ್ಳೆ
ಹಾಗಾಗಿ ನೀವಿಲ್ಲೇ ಕೂತ್ಕೊಳ್ಳಿ, ನೀವು ಹೆಚ್ಚು ಮಾತಾಡುವುದು ಬೇಡ, ನಡೆದಾಡುವುದು ಬೇಡ.
ಹೊಣೆಗಾರಿಕೆ ಅಷ್ಟು ಅವರು ಕೂಡ.
ಇವರು ಇದ್ದಾರೆ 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 ಇದ್ದಾರೆ.
ಬ್ರಾಹ್ಮಣ್ರೆ, ಇವರು ಇವರು ನಿಮ್ಮ ಮಗನ ಆ, ಎಂತ ಸೃಷ್ಟಿ
ಓ ಹಾ ಹೌದು. ಹಾ ಹಾಗೆ ಅದು. ಹಾ
ಇವರು ನಿಮ್ಮ ಮನೆಯವರ?
ನನ್ನ ಮಡದಿ ಮಳಿ.
ಬ್ರಾಹ್ಮಣ್ರೆ.
ಆ
ಮತ್ತೆ ನೀವು ಅಪರೂಪಕ್ಕಾದ್ರೂ ಮಗನಿಗೆ ಒಂದು ಬುದ್ಧಿ ಮಾತಾಡ್ಬೇಕು.
ಏನಂತ?
ದಿವಸಕ್ಕೆಲ್ಲ ಅಷ್ಟೆಲ್ಲ ತಿನ್ಬೇಡ, ಅದು ಹಾಳಾಗ್ತದೆ, ಆ, ಆರೋಗ್ಯ ಕೆಟ್ಟು ಹೋಗ್ತದೆ ಅಂತ ಅವನಿಗೆ ಹೇಳ್ಬೇಕು.
ಹಾ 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 ಅವ
ಆಗ- ಆಗ- ಆಗ.
ವೈಭವ ಇಲ್ಲಿ ಬಾ.
ಹೀಗೆ ಮಾಡ್ಲಿಲ್ಲ ಅವ.
ಹಾ ಹಾ
ಅವ ಹೀಗೆ ಮಾಡ್ತಿದ್ದಷ್ಟೇ. ಅಂದ್ರೆ ಎಲ್ಲಿಗೆ ಎಲ್ಲಿ ಕೇಳ್ತಾ ಬಿಟ್ರೆ ಅವ ತಿಂತೇ ಇಲ್ಲ.
ಹಾ ಹಾ ಹೌದಾ?
ತಿನ್ನುದಂದ್ರೆ ಆಗುದಿಲ್ಲ ಅವನಿಗೆ.
ಅಲ್ಲ, ನಮಗನ್ಸೋದು
ಹೌದಾ?
ಅಯ್ಯೋ, ಒಂದು ಗಳಿಯೂ ತಿನ್ನುವಂದ್ರೆ ಆಗುದಿಲ್ಲ ಅವನಿಗೆ.
ಅಲ್ಲ, ಇಡೀ ದಿವಸ.
ಬಾಯಲ್ಲಿ ಇಟ್ಕೊಳ್ಳೋದೇ ಇಲ್ಲ.
ಇಟ್ಕೊಳ್ಳುವುದೇ ಇಲ್ಲ, ನುಂಗ್ತಿರ್ತ.
ಹೌದಾ? ಹಾ.
ವೈಭವ ಇಲ್ಲಿ ಬಾ.
ಓ ಓ ಏನು ಮಾವ?
ಇದು ಹೊಸದಲ್ಲ, ನಮ್ಮಲ್ಲಿ ಉಂಟು.
ಹಾ ಹಾ
ಹದಿನಾರು ಕುಟುಂಬ ಉಂಟು.
ಹಾ
ಒಂದು ಸಂತಾನವೂ ಸರಿ ಇಲ್ಲ.
ಹಾ
ಹಾ
ಹೆಂಡತಿ ಒಂದ್ ರೀತಿ, ಮಗ ಒಂದ್ ರೀತಿ.
ಹಾ ಹಾ
ಗೊತ್ತಾಯ್ತಾ?
ಹಾ ಹಾ ಹಾ.
ಬ್ರಾಹ್ಮಣರ
ಮಹಾರಾಜರು ಅದೆಲ್ಲ ಬೇಡ, ಈಗ ನೀವು ಕೂತ್ಕೊಳ್ಳಿ, ಬೇರೆ ವ್ಯವಸ್ಥೆ ಮಾಡ್ತೆ.
ಓ ರವಿಭಟ್ರೆ, ಸಲಾಮ್ ಅಲೈಕುಮ್.
ಆ ಎಂತದ?
ರವಿ ಭಟ್ರು.
ರವಿ ಭಟ್ರು ಹೌದು. ಎಂತದ ನಿಂದು?
ಸಲಾಮ್ ಸಲಾಮ್.
ಓ, ನಿಮ್ ಜಾತಿದು.
ಹಾ.
ನೀನ್ ಯಾರ?
ನಾನು ಜಕೀರ್ ಸಾಹೇಬ್ರ ಮಗಳು.
ಓ, ನಮ್ಮ ಜಕೀರ್ನ ಮಗಳಲ್ವಾ?
ಜಮೀಲಾ.
ಬಹಳ ಸಣ್ಣ ಇದ್ದೆ ಬರ್ತೆ, ಬಹಳ ದೊಡ್ಡಾಗ್ಬಿಟ್ಟಿಯಲ್ಲ ಈಗ.
ಆ, ದೊಡ್ಡ ಆಗ್ಬಿಟ್ಟೆ ಈಗ.
ಹೌದಲ್ಲ?
ಹಾ.
ಅಪ್ಪ ಹೇಗಿದ್ದಾನೆ?
ಅಪ್ಪ ತೊಂದ್ರೆ ಇಲ್ಲ.
ಆರೋಗ್ಯ? ಅಮ್ಮ?
ಅಮ್ಮ ಅಮ್ಮ ಅಮ್ಮರ್ಗೈ.
ಅಮ್ಮ ಸತ್ತೋದ್ಲ?
ಅಮ್ಮ ಇಲ್ಲ ಮೇಲೆ. ಅಯ್ಯೋ, ಹಾಗೆ ಹೇಳ್ಬೇಡಿ, ಮೇಲೆ ಹೋದ್ಲು.
ಛೇ, ಬಹಳ ಬೇಸರದ ವಿಷಯ.
ಹಾ.
ಓಯ್, ಪರಿಚಯ ಇದ್ದವ್ರ ಅಮ್ಮಂದು.
ಆ? ಪರಿಚಯ ಇರ್ಲಿಕ್ಕೆ ಜಕೀರ್ನ ಹೆಂಡತಿ ಅಂದ ಮೇಲೆ ಅವ್ನು ನಮ್ಮವನೇ ಅಲ್ವಾ?
ಆ.
ಆ ಮತ್ತೆ ಆ ಪರಿಚಯ ಇದ್ದೇ ಇರ್ತದೆ.
ಹಾ.
ಹಾಗಾಗಿ ಕೇಳುದು ನಾನು. ಅಂತೂ ಅಮ್ಮ ಹೋದ್ಲ?
ಅಮ್ಮ ನಿಮ್ಮ ನೋಡ್ಬೇಕು ನೋಡ್ಬೇಕಂತ ಹೇಳ್ತಿದ್ಲು.
ಬಹಳ ಬೇಸರದ ವಿಷಯ, ಬಹಳ ಬೇಸರ.
ಛೇ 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 ಛೇ.
ನಿಮಗೆ
ನಮಗೆ ಬಹಳ ನೋವಾಯ್ತು, ಬಹಳ ನೋವು.
ನಿಮಗೆ ಆ ವಿಷಯ ಕೇಳಿ ಬೇಸರ ಆಗುತ್ತದೆ, ನನಗಲ್ಲಿ ನೋಡಿ ಬೇಸರ ಆಗ್ತಾ ಉಂಟು.
ಹಾ. ಎಂತದ ಎಂತ?
ಅಲ್ಲ, ಅವರು ಹೀಗೆ ಹೀಗೆ ಹೇಳ್ತಾ ಇದ್ರಲ್ಲ, ಈಗ ಹೋಗುದು ಬೇಡ, ಇಲ್ಲೇ ಇರಿ ಇಲ್ಲೇ ಇರಿ ಅಂತ ಹೇಳ್ತಾರೆ.
ಹಾ ಹಾ. ನೀನು ಎಷ್ಟೇ ಪ್ರಯತ್ನ ಮಾಡಿದ್ರು ಅವಳು ಹೋಗುವ ಅಂತಳೆ ಬಿಟ್ರೆ ನಿನ್ನೊಟ್ಟಿ ಬರ್ತೆ ಅಂತ ಅವಳು ಹೇಳುವುದಿಲ್ಲ.
ಹಾಗಲ್ಲಪ್ಪ.
ಹಾಗಾದ್ರೆ ಏನು ಕತೆ ಕೇಳು, ನಿಮ್ ವಿಷಯ ಗೊತ್ತಿಲ್ಲ ಅದು.
ಹಾ. ಎಂತದ್ದು?
ನನ್ನ ಹೆಂಡತಿ ಅಂತ ಹೇಳದ್ನಲ್ಲ, ನೀವು ಆಲೋಚನೆ ಮಾಡಬಹುದು.
ಹಾ ಹಾ.
ಮದುವೆ ಆಗೋ ಹೆಣ್ಣನ್ನು ನೋಡಿ ಮದುವೆ ಆಗ್ಲಿಲ್ವ ಅಂತ ಕೇಳ್ಬಹುದು ನೀವು, ಅಲ್ವಾ?
ಅದೇ ಅದೇ ಪ್ರಶ್ನೆ.
ಅದು ಪ್ರಶ್ನೆ ನಾ ಹೇಳ್ಕೊಂಡು ನೆನಪಾಯ್ತು ನಿನಗೆ.
ಹಾಗಲ್ಲ, ಮನ್ಸಲ್ಲಿ
ಆ ವಿಷಯ ಮನಸ್ಸಲ್ಲಿದ್ದರೆ ಪ್ರಕಟ ಆಗ್ಬೇಕಲ್ಲ.
ಇದ್ದಿದ್ದೆಲ್ಲ ಹೇಳಲಿಕ್ಕೆ ಆಗುದಿಲ್ಲಲ್ಲ.
ಮನಸ್ಸಲ್ಲಿದ್ದಲ್ಲೇ ಹೇಳಲಿಕ್ಕೆ ನಾನು ಮನಸ್ಶಾಸ್ತ್ರಜ್ಞ ಅಲ್ಲಲ್ಲ. ಹಾಗೆ ಹಾಗಾಗಿ ಹೇಳುವುದು, ನಮ್ಮ ಕಾಲದಲ್ಲಿ ಹೇಗಿತ್ತು ಕೇಳಿದ್ರೆ, ನಾವಾಗಿ ಹುಡುಗಿ ನೋಡೋ ಕ್ರಮ ಇಲ್ಲ.
ಹೇಗೆ?
ಹ್ಮ್
ನಮ್ಮ ಹಿರಿಯವರು ನೋಡಿದ ಹುಡುಗಿಯನ್ನ ನಾವು ಮದುವೆ ಆಗುದು.
ಹ್ಮ್ ಹ್ಮ್
ನಮ್ಮ ಮಾವನೋ ತಂದೆಯೋ ದೊಡ್ಡಪ್ಪನೋ ಅವರನ್ನು ನೋಡಿ ಮಾತುಕತೆ ಆದ್ಮೇಲೆ
ಹಾ.
ಹ್ಮ್ ಹ್ಮ್
ನಾವು ಮದುವೆ ಆಗುವುದು. ಹಾಗಾದ್ರೆ ನಾವು ಹುಡುಗಿ ನೋಡುವುದು ಎಲ್ಲಿ?
ಎಲ್ಲಿ?
ಮದುವೆ ಮಂಟಪದಲ್ಲೇ ಹುಡುಗಿ ನೋಡುವುದು.
ಹ್ಮ್
ಓಹೋ.
ಅಂತರ್ಪಟ ತೆಗೆದು ಹಾರ ಹಾಕುವಾಗ ಹುಡುಗಿಯ ಮುಖ ನೋಡುವ ಕ್ರಮ.
ಹಾ
ಕ್ರಮ.
ಹಾಗೆ ಮದುವೆ ಸಿದ್ಧತೆ ಎಲ್ಲ ಇತ್ತು. ಇವಳು ಅಪ್ಪ ನೋಡ್ಕೊಂಡು ಬಂದ್ರು.
ಹಾ
ಹ್ಮ್
ಅಂತರ್ಪಟ ತೆಗೆದು ಹಾರ ಹಾಕಿ ಹೀಗೆ ನೋಡ್ತೇವಳು ಮುಖ,
ಹಾ.
ಹ್ಮ್ ಹಾ
ಅಲ್ಲಿಂದ ಶುರು ಮಾಡಿದ್ಲು, ಹೋಗುವ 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 ಅಂತ.
ಪುರೋಹಿತ್ರೆ, ನಿಮ್ಗಾಗ ಬಹಳ ಸಂತೋಷ ಆಗಿರ್ಬೇಕಲ್ಲ.
ಆ ನಿಜವಾಗ ಆಗ ಸಂತೋಷ ಆಯ್ತು.
ಹಾ
ಹಾರ ಹಾಕ್ತಿರುವಾಗಲೇ ಹೋಗುವ ಹೋಗುವ ಹೇಳತ್ಲಲ್ಲ ಇವಳು ಅಂತ.
ಹಾ.
ಕೊನೆಗೆ ಇವತ್ತವರೆಗೂ ಹೋಗುವ ಹೇಳತ್ಲು ಬಿಟ್ಟರೆ ಬೇರೆ ಅಂತ ಹೇಳುವುದಿಲ್ಲ.
ಹಾ.
ಆದ್ರೂ ಒಂದು ಸ್ವಾಮಿ, ಎಂಥದ್ದು?
ವಿಷಯ ಗೊತ್ತಾಯ್ತು ಅಂತ ಅಂತೇಳಿ ಅಲ್ಲಿ ಗೊತ್ತದವಳು ನರ ದೌರ್ಬಲ್ಯ ಉಂಟು ಅಂತ ಗೊತ್ತಿಗೆ ಅದು.
ಗುತ್ತಿಗೆ ಅದು.
ಹಾ ಓ ಏನು?
ಬ್ರಾಹ್ಮಣ್ರೆ, ಒಂದು ಸಮಸ್ಯೆ ಈಗ. ನೀವು ಹೀಗೆ, ಹೆಂಡತಿ ಹಾಗೆ, ಮಗ ಹೀಗೆ, ಇದಕ್ಕೆ ಯಾರು ಕಾರಣ ಹೀಗಾಗಲಿಕ್ಕೆ?
ಹಾ ಹಾ ಹೀಗೆ ಕಾರಣ ಅವ್ರವ್ರ ಹಣೆ ಬರ ಎಂತ ಮಾಡೋದು?
ಅಲ್ಲ,
ಸುತನುದಿಸುವುದು ಪಿತ ಗಳಿಸಿದ ಪುಣ್ಯದಿಂ.
ಹಾ ಅಂತ ಹೇಳ್ತಾರೆ.
ಹಾ ಹಾ ಹಾ
ಹಾ, ನಾ ಪುಣ್ಯ ಮಾಡ್ಲಿಲ್ಲ ಅಂತ ಅವಳು ಹೇಳುದು.
ಹಾ
ಪುಣ್ಯ ಮಾಡಿದ್ರಿಂದ ಹುಟ್ಟಿದ್ ನನಗೆ, ಇಲ್ಲಿ ಹುಟ್ಟಿದ್ನ?
ಹಾ ಸರಿ ಸರಿ, ಆಯ್ತಾಯ್ತು.
ಹಾ, ಅದಕ್ಕೆ ಹೇಳಿದ್ದು.
ಸರಿ.
ಅದೆಲ್ಲ ವಿಷಯ ಏನೇ ಇರ್ಲಿ, ಅದು ಇದ್ದತ್ತೆ ಅಂತ ಮಾಡ್ಲಿಕ್ಕೆ ಬರುವುದಿಲ್ಲ. ಹಾಗಂತ ನಾವು ಅವಳು ಕರ್ಕೊಂಡೇ ಹೋಗುದು, ಬಿಟ್ಟು ಹೋಗುದಿಲ್ಲ ಎಲ್ಲೋ.
ಅಂದ್ರೆ ಸಪತ್ನೀಕ. ಹಾ, ಹಾ, ಹಾ.
ಮತ್ತೆ ಯಾಕೆ ಬಿಟ್ಟು ಹೋಗ್ಬೇಕು ಹೇಳು?
ಅಲ್ಲ, ಹೋದ್ರೆ ಒಂದು
ಆದ್ರೂ ಒಂದು
ಹಾ
ಈಗ ಅವನಿಗೂ ಸಮಸ್ಯೆ ಆಗುದು ಬೇಡ,
ದಕ್ಷಿಣ ಹೆಚ್ಚಿಗೆ ಸಿಗ್ತದಲ್ಲ.
ಹಾ ಹಾ ವ್ಯವಸ್ಥೆ ಮಾಡ್ತೇನೆ.
ನನಗೂ ಸಮಸ್ಯೆ ಆಗುದು ಬೇಡ, ನೋಡುವವರಿಗೂ ಸಮಸ್ಯೆ ಆಗುದು ಬೇಡ. ಅದೊಂದು
ಮಾಡಿಲ್ವಾ? ನೀನ್ ಬರ. ಅದು ಯಾವ ರಗಳೆ ಬೇಡ, ಯಾರು ನೋಡ್ಕೊಂಡು ಹೋಗೋ ಹೇಳೋದು ಬೇಡ. ಒಂದು ಕೆಲಸ ಮಾಡು, ಈಗ ತಲೆ ಬಿಸಿ ಇಲ್ಲ. ಅಪ್ಪೆ ಹೋಗುವ ಹೋಗುವ ಹೇಳೋದು, ಮಗ ಎಲ್ಲಿಗೆ ಎಲ್ಲಿಗೆ ಕೇಳೋದು, ರಗಳೆ ಇಲ್ಲಲ್ಲ, ಅವ್ರೊಳಗೆ ಹೊಂದಾಣಿಕೆ ಆಯ್ತು.
ಅಲ್ಲ, ಮದುವೆ ಮನೆಗೊಂದು ಆಕರ್ಷಣೆ ಆಯ್ತು.
ಆಯ್ತು.
ಈಗ ಈಗ
ಈಗ ಧೈರ್ಯ ಬೇಕಲ್ಲ, ಯಾರಲ್ಲ ಹುಡುಗ ಹುಡುಗ ಬನ್ನಿ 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 ಬನ್ನಿ.
ಹೌದು.
ಅಡ್ಡಿಲ್ಲ. ಹಾ, ಇಂತೆಲ್ಲ ಮಾಡ್ಲಿಕ್ಕಿಲ್ಲ. ಹುಡುಗಿಯನ್ನ ಶೃಂಗಾರ ಮಾಡ್ಕೊಂಡು ಹಾಗೆ ಬನ್ನಿ. ಬೇಗ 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 ಮುಹೂರ್ತ ಹತ್ರ ಬರ್ತಾ ಉಂಟು.
ಹಾ, ಕರ್ಕೊಂಬರ್ರಿ ಕರ್ಕೊಂಬರ್ರಿ.
ಶೃಂಗರಿಸಿದರ ಬಲೆಯರೊಲಿದೋ, ಶೃಂಗರಿಸಿದರ ಬಲೆಯರೊಲಿದೋ, ಮಂಗಲವತಿಯರು ತಾವೊಲಿದೋ.
ಏ ಹಾ, ಈಗ ಹುಡುಗಿ ಬಂದಾಯ್ತು, ಹುಡುಗ ಬಂದಾಯ್ತು, ತಡ ಮಾಡ್ಲಿಕ್ಕಿಲ್ಲ.
ಹಾ, ಈಗ
ಮುಹೂರ್ತ ಹತ್ರ ಬರ್ತಾ ಉಂಟು. ಹಾರ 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 ಬೇಕು.
ಅವ ಹಾರಿದ್ರೆ ಆಗುದಿಲ್ವಾ?
ಯಾರು ಹಾರೋದು ಮಾಡ್ತಾಳೆ? ನೀ ಎಂತ ಹಾರ್ತಿದ್ದೆ?
ಅಪ್ಪ ಯಾರು ಯಾರು ಅಂದ್ರಲ್ಲ
ನನ್ನ ಗ್ರಾಚಾರವೇ. ಮುಹೂರ್ತ ಹತ್ರ ಬರ್ತಾ ಉಂಟು, ಹಾರ ಅಂತ ಹೇಳಿದ್ದು ಮಾರಾಯ. ನಿನ್ನ ಹತ್ರ ಹಾರ್ಲಿಕ್ಕೆ ಹೇಳಿದ್ದ?
ಹೂವಾರ ತಂದೆ
ಹೂವಿನ ಹಾರ ಅಂತ ಹೇಳಿದ್ದು. ಹಾ ಹಾ ಕೊಡು.
ಭಟ್ರೆ, ಏನೇ ಹೇಳಿ ಮಾಣಿ ಒಳ್ಳೆ ಹಾರ್.
ಹಾ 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 ಮಾಡಿ ಹಾರ್ತಾ, ನೀ ಹಾರುದಿಲ್ಲ ಬುದ್ಧಿವಂತ ನೀನು. ಹಾ, ಮಾಡಿ ಹಾರದೆ.
ಅಪ್ಪಯ್ಯ
ಅವ ಅವ ಹಾರದೆ ಅಂತದ್ದ. ಅವನು ಪ್ರಾಯದಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಹೀಗೆ ಇದ್ದವನೇ.
ನಾನ್ ನೋಡಿದ್ದೆ ಅದನ್ನ.
ಆ ಕೇಳಿ, ಈ ವರ್ಷಕ್ಕೆ ಇಪ್ಪತ್ತೈದು ವರ್ಷ ಆಯ್ತು.
ಏನು
ಹೌದಾ?
ಆ ಮತ್ತೆ ಏನು?
ಸತ್ಯ ಸತ್ಯ ಹೇಳ್ಬೇಕು ಭಟ್ರೆ, ನೀವು ಇಷ್ಟೇ ಹಾರ್ತಿದ್ರ
ಹಾ, ಇಷ್ಟೇ, ಇದಕ್ಕಿಂತ ಹೆಚ್ಚು ಹಾರ್ತಿದ್ದೆ, ಇಷ್ಟೇ ಹಾರ್ತಿದ್ದೆ.
ಮೂರ್ ಸುತ್ತಲೂ ಮುಗಿಸ್ತಿದ್ರ.
ಈಗ ಆಗ ಹಾರ್ತಾ ಹೊಟ್ಟಿಲ್ಲ ಅವ, ತೊಂದರೆ ಇಲ್ಲ.
ಅಪ್ಪಯ್ಯ
ಕೊಡು ಈಗ ಅವ್ರು ಕೊಡು, ಅವ್ರು ಕೊಡು, ಎಲ್ಲ ಕೊಟ್ಕೊಂಡು ಎಂತ ಮಾಡ್ಲಿಕ್ಕೆ ಹೊಟ್ಟೆ?
ಇಲ್ಲಿ ಯಾರ ಮದುವೆ?
ಯಾರ ಮದುವೆ ಅಲ್ಲ, ಎಂತ ಗಂಡಂತ್ರ ಆಗ್ತಿತ್ತು ಈಗ.
ಹಾ ಮತ್ತೆ
ಅವಳು ನೀನು ನಮ್ಮ ಕತೆ ಏನು ಕತೆಗೆ ದೇವರೇ ಗತಿ.
ನೀವೇ ಬರ್ತೀರಿ ಅಪ್ಪೆ.
ಮದುವೆ ಒಂದೇ ಮದುವೆ ಇವತ್ತು.
ಒಂದು ಮದುವೆ ಹೋಗುದು ಮಾರ್ರೆ. ನೀವು ಹಿಡ್ಕೊಳ್ಳಿ. ಹಾ, ಇವರ ಅಂತರ್ಪಟ. ಹಾ, ಬರ್ಬೇಡ, ನನ್ನ ಹತ್ರನೇ ಉಂಟು.
ರಮಣ್ರೆ, ನಮ್ಮಿಂದ ಸಹಾಯ ಆಗ್ಬೇಕಾ?
ಹಾ, ನಿಮ್ ಕೆಲಸ ಉಂಟು ಈಗ, ನೀವೆಲ್ಲ ನಿಂತ್ಕೊ. ಹಾ ಹಾ, ಇದನ್ನ ಹಿಡ್ಕೊಳ್ಳಿ.
ಹೀ ಹೀಗೆ ಮಾಡ್ತದ ಅದು. ಸರಿ ಮಾಡುವ, ಸೇರ್ಕೊಳ್ಳಿ ಎರಡು.
ಈಗ ಗಳಿಗೆ ಎಲ್ಲ ಸರಿ ಇರಬೇಕು.
ಹೌದು,
ಒಂದು ಕೆಲಸ ಮಾಡಿ, ನೀವಿಬ್ರು ಒಳಗೆ ಹೋಗಿ. ಅಲ್ಲಿ ಅಲ್ಲಿ ಇಬ್ಬರೇ ಇದ್ದದ್ದು ಕೆಲಸ, ಜನ ಇಲ್ಲ. ಹಾ, ಅಲ್ಲೆಲ್ಲ ಮಡ್ಚಿ ಮಡ್ಚಿ ಇಡಿ ತಗೊಂಡೋಗಿ.
ನೀವು ಅದಕ್ಕೆ ಅದಕ್ಕೆ ಕೊಟ್ಟದ್ದು.
ಅಂತರ್ಪಟ ಹಿಡ್ಕೊಳ್ಳಿ ಅಂತ ಕೊಟ್ರೆ ಮಡ್ಚಿ ಇದ್ರಪ್ಪ ಹೀಗೆ ಮಾಡ್ಕೊಂಡು.
ಅಂತ ದೂರ ಅಲ್ವಾ, ದೂರ ದೂರ ಹಿಡಿಬೇಡವಾ?
ಹಾಗಲ್ಲ, ಅಂತರ್ಪಟ ಹಾಗೆ.
ಹಾ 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 ಯಾಕೆ?
ಇದು ಯಾಕೆ ಗೊತ್ತಾಯ್ತಾ? ಹುಡುಗಿಯ ಮುಖ ಈಗ ಈ ಕಡೆ ಬರಮ್ಮ. ಹುಡುಗಿಯ ಮುಖ ಹುಡುಗರ ಹೊರಬಾರ್ದು, ಹುಡುಗರ ಮುಖ ಹುಡುಗರ ಹೊರಬಾರ್ದು.
ಮತ್ತೆ ಯಾವ ಕರ್ಮಕ್ಕೆ ಮದುವೆ ಆಗುವುದು?
ಅದು ಎಲ್ಲಿವರೆಗಂತ ಉಂಟು ಮಾರಾಯ, ಅಂತರ್ಪಟ ತೆಗೆದು ಹಾರ ಹಾಕುವವರೆಗೆ ಮಾತ್ರ.
ಎಲ್ಲಿಯವರೆಗೆ? ಕಡೆಗೆ
ಆಮೇಲೆ ಅವ್ರು ಎಷ್ಟು ಪುಸುವತ್ತು ಉಂಟು ನೋಡ್ತಿರಲಿಲ್ಲ ನಮ್ಗೇನು. ಹಾ ಹಾ, ಸುಮೂರ್ತ ಸಾವಧಾನ, ಸುಲಗ್ನ ಸಾವಧಾನ, ಮುಖ ನೋಡಿ ಮಾಲೆ ಹಾಕಿ. ತದೇವ ದೇವ ತಾರಾಬಲಂ ಚಂದ್ರಮಂ ದೇವ ವಿದ್ಯಾಬಲಂ ದೈವ ದೇವ ಲಕ್ಷ್ಮೀ ಪತಿಯಂಗ್ರಿ ಸ್ಮರಾಮಿ.
ಅಂತೂ ಮದುವೆ ಆಯ್ತಲ್ಲ?
ಯಾರು ಹೇಳಿದ್ದ? ಹಾರ ಹಾಕಿದ ಮದುವೆ ಆಗೋಯ್ತಾ?
ಹ?
ಹಾ, ಇನ್ನು ಶಾಸ್ತ್ರ ಉಂಟು ಮರಯ.
ಉಂಟಾ?
ಮಾಂಗಲ್ಯ ಕಟ್ಟಲಿಲ್ಲ, ಇನ್ನೂ ಮದುವೆ ಆಯ್ತಂತೆ. ಇದು ಕರಿಮಣಿ ಎಲ್ಲಿಟ್ಟು ಬಂದೆ ನಾನೀಗ? ಎಂತ ಮಣಿ ಕರಿಮಣಿ ಎನ್ನದು ಕೊಟ್ಟಿದ್ದಾನ?
ಇಲ್ಲ.
ನಿಂಗೂ ನೆನಪಾಗುದಿಲ್ಲ, ಎಲ್ಲಿಟ್ಟಿದ್ದೆ?
ಎ- ಎಲ್ಲಿಟ್ಟಿದ್ರಿ?
ಸರಿ, ಹೌದಲ್ಲ?
ಓ ತೆಗಿಲ.
ಆ ಮಾಂಗಲ್ಯ ಕೂಡ ಆ ಕರ್ಮ. ಅದನ್ನು ತೆಗಿಬೇಕಾದ್ರೆ ನಾನು ಹೋಗ್ಬೇಕು. ಆಮೇಲೆ ನಿನಗೆ ಏನ್ ತೊಂದರೆ ಇಲ್ಲ, ಮುಖ ಮುಖ ತೊಳ್ಕೊಳ್ಳಿಕ್ಕೆ.
ಬ್ರಾಹ್ಮಣ್ರೆ ಬ್ರಾಹ್ಮಣ್ರೆ ಮದುವೆ ಆಗ್ಬೇಕಲ್ಲ, ತೆಗಿಲಿ.
ಹಾ,
ಹೇಗೂ ಕರಿ ಕಟ್ಟುದು ಕಟ್ಟುದೆಯಾ?
ನೀ ಸುಮ್ಮನಿರ.
ಅಪ್ಪಯ್ಯ, ನೀವು ಹೋಗುದು ಯಾವಾಗ?
ಹಾ,
ಭಟ್ರೆ, ಆಣಿ ಚುರುಕಿತ್ತು.
ಹ್ಮ್ ಚುರುಕಿಲ್ದೆ ನನ್ನ ಮಗನಾವ ಚುರುಕಿರ್ಲೇಬೇಕು, ಕ್ರಮವೇ ಹೇಗೆ ಅದು. ಎಂತಂದೆ ಮಗ?
ನೀವು ಹೋಗುದು ಯಾವಾಗ?
ನಾನು ಹೋಗುದು ಯಾವಾಗ ಅಂತ ಕೇಳಿದೆ ಅಲ್ಲ, ಅದು ಹೇಳಲಿಕ್ಕೆ ಬರುವುದಿಲ್ಲ ಮಗ.
ಹಾ, ಯಾಕೆ?
ಈಗ ಮೊದಲಿನ ಕಾಲ ಅಲ್ಲ, ಕಾಲ ಬಹಳ ಬದಲಾಗಿದೆ.
ಹಾ
ಮೊದಲಲ್ಲಿ ಹಾಗೆ ಕೇಳಿದ್ರೆ ಈ ತೆಂಗಿನಕಾಯಿ ಹಳತಾದ್ಮೇಲೆ ಒಣಗಿಯೇ ಬೀಳ್ತಿತ್ತು.
ಹಾ,
ಈಗ ಹಾಗಲ್ಲ, ಮಿರಳಿಯೇ ಉದುರ್ತಾ ಇತ್ತು.
ಮತ್ತೆ
ಹಾಗಾಗಿ ಅಪ್ಪ ಹೋಗ್ತಾ ಬೇಗ, ಮಗ ಹೋಗ್ತಾ ಹೇಳಲಿಕ್ಕೆ ಬರುವುದಿಲ್ಲ. ಕಾಲ ಅಷ್ಟು ಬದಲಾಗಿದೆ. ಹಾಗಾಗಿ ಜಾಗ್ರತೆ ಮಾಡ್ಕೊಳ್ಬೇಕಿಬ್ರು.
ನಾ ಸುಮ್ಮನೆ ಇರ್ತೆ.
ನನಗೆ ಸಮಸ್ಯೆ ಇಲ್ಲ, ನಾನು ನೋಡಾಯ್ತು ಅಲ್ಲ ಆಯ್ತು ಅಂತಲ್ಲ, ವಿಷಯ ಅಂತರಲ್ಲ, ಅದೇ ವಿಷಯ ಇರುವ.
ಈಗ ವಿಷಯಾಂತರ ಮಾಡೋದು ಬೇಡ.
ಹಾಗಾದ್ರೆ ಕರಿಮಣಿಯಲ್ಲಿ ಉಂಟು ಕೊಡ ಮಾರಾಯ, ಅದ ಬಿಡಿಸ್ಕೊಡ.
ಹಾ, ಕರಿ ಮೇಡ. ಅಪ್ಪಯ್ಯ ಅಪ್ಪಯ್ಯ,
ಅವಳು ಬಿಡಿಸ್ಲಿಕ್ಕೆ ಆಗುದಿಲ್ಲ, ಅವಳು ಹೇಗೆ ಮಾಡ್ತಾಳೆ ಮಾರ.
ಅದು ಎಂತ ಕೈ ಹಾಗೆ ಅದು?
ಯಾರದು? ನಮ್ಮನೆ ಮಾಣೆದ
ಪಾಪ ಮಾಡಿ.
ಹಾ
ಅವಳದ್ದು ಹಾಗಾಯ್ತಲ್ಲ. ಮಾಣೆ ಕೈ ನೋಡ, ನಮ್ಮನೆ ಮಾಣೆ ಕೈ ಉಪ್ಪಿನಕಾಯಿ ಸೌಟಿದ್ದಾಗಿದ್ರು ಅದನ್ನೆಲ್ಲ ಬಿಡಿಸ್ತಾವ.
ಹಾ ಅದ್ಯಾಕೆ ಹೀಗೆ?
ಅಪ್ಪಯ್ಯ,
ಎಂತಾಯ್ತಾ?
ನೀವು ಹಾಗೆ ಹೇಳೋದು ಅಪ್ಪಯ್ಯ?
ಎಂತ ಎಂತ ಹೇಳ್ತಿದ್ದೆ ಏನ?
ಹೇಳಿ ಹೇಳಿ ಹೇಳಿ.
ಎಲ್ಲವರು ಹಾಗೆ ಹೇಳ್ತಾರೆ, ಉಪ್ಪಿನಕಾಯಿ ಸೌಟು ಉಪ್ಪಿನಕಾಯಿ ಸೌಟು ಅಂತ.
ಹಾ,
ನೀವು ಹಾಗೆ ಹೇಳೋದಪ್ಪಯ್ಯ, ಬೇಸರ ಆಗ್ತದೆ.
ಯಾಕೆ ಬೇಸರ ಮಾಡ್ಕೊಳ್ತೆ ಮಗ? ಉಪ್ಪಿನಕಾಯಿ ಸೌಟು ತೆಗೆದು ಸುಳ್ಳ ಮತ್ತೆ.
ಇದಕ್ಕೆಲ್ಲ ಕಾರಣ ನೀವೇ ಅಲ್ವಾ ಹಾಗಿದ್ರೆ?
ಆ ಬೀಜದ ಮಾತಾಡಿದ ಮಾಡಿ.
ಬೀಜದಂತೆ ವೃಕ್ಷ.
ಹ್ಮ್, ಅದೆಲ್ಲ ಬೀಜದ ಗಿಡ ಆಗೋದು, ಆಮೇಲೆ ಮರ ಆಗೋದು.
ಹಾ
ಅದಲ್ಲ ಅಂತಂದೆ ಇದಕ್ಕೆಲ್ಲ ಕಾರಣ ನಾನೇ.
ಹ್ಮ್, ನೀವೇ ಅಲ್ವಾ? ಹ್ಮ್,
ನಾನು ಅಪ್ಪ ಆದ್ರೆ ನಾನೇ ಕಾರಣ ಅಂತ ಹೇಳೋದ.
ಹೌದು.
ಹಾಗೆ ಹೇಳಿ ಬರುವುದಿಲ್ಲ ಮಗ.
ಯಾಕೆ?
ಈ ನಿನಗೊಂದು ಉದಾಹರಣೆ ಕೊಡ್ತೇನೆ.
ಯಾವುದು?
ಈ ಕೊಟ್ಟೆ ಕಡುಬು ನೋಡಿದ್ಯೇನು?
ಕುಡುಬು.
ಆ ಕೊಟ್ಟೆ ಕಡುಬು ಹಲಸಿನ ಎಲೆ ತಂದು ಅದನ್ನು ಕೊಟ್ಟೆಯನ್ನಾಗಿಸಿ ಕಡ್ಡಿಯನ್ನು ಸಿಕ್ಕಿಸಿ ಕೊಟ್ಟೆಯನ್ನಾಗಿಸುವುದು.
ಹಾ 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 ಹಾ
ಆಮೇಲೆ ಆ ಕೊಟ್ಟೆಗೆ ಹಿಟ್ಟನ್ನು ಹೊಯ್ದು ಅಟ್ಟದಲ್ಲಿ ಇಟ್ಟು ಬೇಯಿಸಿದ ಮೇಲೆ ಕೊಟ್ಟೆಯ ಕಡುಬು ಅಂತ ಆಗ್ತದೆ.
ಹಾ
ಕಡುಬಿಗೆ ಆಕಾರ ಬರುವುದು ಮಾಡಿದ ಕೊಟ್ಟೆಯಿಂದಲೋ ಹಾಕಿದ ಹಿಟ್ಟಿನಿಂದಲೋ?
ಹಾ, ಯಾವುದು?
ಹಾ
ಹೊಟ್ಟೆಯಿಂದಲೇ ಆ ಕಡುಬು ಆಕಾರದ ಬರುವುದೇ ಬಿಟ್ರೆ ಹಿಟ್ಟಿನ ಬರುವುದಲ್ಲ. ಯಾಕೆ ಹೇಳಿದೆ ಗೊತ್ತಾಯ್ತಾ?
ಯಾಕೆ?
ಇದು ಹೀಗಾಗ್ಲಿಕ್ಕೆ ಕಾರಣ ಈ ಕೊಟ್ಟೆ ಕಡುಬು ಹೀಗಾಗ್ಲಿಕ್ಕೆ ಕಾರಣ ಅಂತ. ಆ ಕೊಟ್ಟೆ ಹಾಗಿರುವುದ್ರಿಂದ ಈ ಕಡುಬು ಹೀಗಾಯ್ತು.
ಅಪ್ಪಯ್ಯ,
ಹಾ
ಆ ಕೊಟ್ಟೆ ಹಾಗಾದ್ರಿಂದ ಮಗನ ಕೈ ಹೀಗೆ ಸೊಟ್ಟಗಾಯ್ತು.
ಹಾ ಹಾ
ಅಪ್ಪಯ್ಯ, ಆದ್ರೂ ಆ ಕೊಟ್ಟೆಗೆ ಕಡುಬಾಗ್ಲಿಕ್ಕೆ ಹಿಟ್ಟು ಒಯ್ದಿದ್ ನೀವೇ ಅಲ್ವಾ ಅಪ್ಪಯ್ಯ?
ಹ್ಮ್ ಹಾ
ಬೇಕಿತ್ತ ಬೇಕಿತ್ತ?
ಹಾ ಸರಿ ಉಂಟಾ ಮಾತಾಡೋ ಸರಿ ಉಂಟಾ? ಹೌದಪ್ಪ, ಹಿಟ್ಟು ಹಾಕಿದ್ ನಾನೇ ಮಾರಾಯ. ಹಿಟ್ಟು ನಾನು ಹಾಕಿದ್ರು ಆಕಾರ ಬರೋದು ಕೊಟ್ಟೆ ಇದೆ ಅಂತ ಹೇಳುದು ನಾನು. ಹಾ ಗೊತ್ತಾಯ್ತಲ್ಲ?
ಅಪ್ಪಯ್ಯ,
ಹಾ ಸರಿ ಮಾಡಿ. ಈಗ ಒಂದು ಐದು ಜನ ಮುತ್ತೈದರು ಮುಟ್ಟುವ ಕ್ರಮ ಉಂಟು. ಯಾರ ಇದ್ದೀರ ಐದು ಮುತ್ತೈದೆಯರು?
ಬ್ರಾಹ್ಮಣ್ರೆ ಕೊಡಿ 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 ಕೊಡಿ.
ಹಾ ಎಂತ ಕೊಡಿಯ ಕೊಡಿಯ ದಿವಾಳಿಯ?
ಹಾ ಅಲ್ಲಪ್ಪ, ನಾನೊಮ್ಮೆ ಮುಟ್ತೇನೆ ಅಂತ.
ಹಾ ಇಲ್ಲ, ಸಮಸ್ಯೆ ಉಂಟು ಅದಲ್ಲ.
ಹಾ ಈ ಮದುವೆ ಮದುವೆ ಆಗ್ಲಿಲ್ಲ ಅಂತ ಹೇಳುದಾ?
ಹಾ ಮತ್ತೆಲ್ಲ ಆಯ್ತಾ?
ಮದುವೆ ಒಂದಾಗ್ಲಿಲ್ಲ. ಓ ಮಾತ್ ಮಾತುಕತೆ ಆಗಿದೆ.
ಅದೇ ಮಾತುಕತೆ ಆಗಿದೆ, ನಿಶ್ಚಯ ಆಗಿದೆ.
ಅಪ್ಪಯ್ಯ, ಅಪ್ಪಯ್ಯ, ಕೊಡಿ ಕೊಡಿ ಕೊಡಿ, ಮುಟ್ಲಿ ಮುಟ್ಲಿ.
ಹಾ ಎಂತ
ಹಾ
ಕೊಟ್ರೆ ಇಲ್ಲ ಈಗ ಬಂದಾಲಿಯ ಕೊಡಿ ಕೊಡಿ ಮುಟ್ಲಿ ಅಂತೆ.
ಬ್ರಾಹ್ಮಣ್ರೆ, ಮಾಣಿಗೆ ಹೊಡಿಬೇಡಿ ಪಾಪ ಅವ.
ಹಾ ಹಾ ಮಾಣಿ ಪಾಪದವನು.
ಮಾಣಿಗೆ ಹೊಡಿಬೇಡಿ ಪಾಪ. ಹಾ ಆ
ಹಾ ಮಾಣಿ ಪಾಪದವನು, ನನಗೆ ನಿನ್ ಬಗ್ಗೆ ಹೆದರಿಕೆ ಈಗ. ಹಾ ಒಂದ್ ಕೆಲಸ ಮಾಡುವ, ಅವ್ರು ಇಲ್ಲಿಗೆ ಬಂದು ಮುಟ್ಟುದ್ರೊಳಗೆ ಸಮಯ ಆಗ್ತದೆ, ಹುಡುಕುದು ಬೇಡ. ನನ್ನ ಹೆಂಡತಿ ಇರುವಾಗ ಬೇರೆ ಪತಿವ್ರತೆ ಬೇಕಾ? ಮತ್ತೆ ಹಾ ಮುಟ್ಟೆ ಹಾಕಿ ಮುಟ್ಟೆ. ಕರ್ಮ ಒಳ ಕರಿಮಣಿ ಮುಟ್ಟೋದ್ರು ಒಳ ನಾಯಿ ಕಾಲ ಅಂತ ಉಂಟು ಈಗ ಮಾಡ್ಬೋದು. ಹಾ ಮುಟ್ಟಲಿ. ಹಾ ಹಾ ನಮಗ ಆಚಾರ ಏನ್ ಮಾಡುದು, ಬಿಡ್ಲಿಕ್ಕೆ ಉಂಟಾ? ಕಟ್ಕೊಂಡಾಗಿದೆ. ಹಾ ಮಾಂಗಲ್ಯಂ ತಂತುನಾನೇನ ಮಮ ಜೀವನಯತೂನಂ ಕಂಠೆ ಬದ್ಧಾಭಿಷಿಗೆ ತ್ವಂ ಜೀವ ಶರದ ಶತಂ ಕಟ್ಟು. ಹಾಗೆ ನೀ ಮುಂದೆ ಬಾ, ನಿನ್ನ ಬಲಗೈಯಲ್ಲಿ ಅವಳ ಬಲಗೈ ಹಿಡಿದುಕೋ. ನಾನು ಹೇಳ್ದಾಗೆ ಹೇಳ್ತಾ ಸುತ್ತ ಬರಬೇಕು.
ಭಟ್ರೆ ಮಧ್ಯ ನಿಂತ್ಕೊಳ್ಳಿ.
ಹಾ ನಾ ತುಳಸಿ ಕಟ್ಟೇನೆ,
ಹಾಗಲ್ಲ, ಸುತ್ತು ಬರಬೇಕು ಅಂದ್ರಲ್ಲ.
ಹಿಂದೆ ಬಂದ್ರೆ ಸಾಕು ಅಂತ. ಧರ್ಮೇಚ ಅರ್ಥೇಚ ಪರಂ ನೀಚ. ಹಿಂದೆ ಬಾ. ನಾನು ಧರ್ಮೇಚ ಅರ್ಥೇಚ ಕಾಮೇಚ ಹೇಳಿ ಕೊಟ್ಟದ್ದು, ನೀ ಮುಂದೆ ಹೋಗ್ತಿದ್ದೆ ಪರಂ ನೀಚ. ಹಿಂದೆ ನಿನ್ನ ಕರ್ತ ಅಲ್ಲೀಗ ಹಾಗಲ್ಲ, ಅವ್ರು ಮಾತು ಬರ್ಬೇಕು, ನೀವು ಬರುವುದಲ್ಲ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ನಾತಿ ಚರಿತವ್ಯಂ. ಹಾಗೆ ಬಂದು ಹೀಗೆ ಕೂತ್ಕೊಳ್ಳಿ. ಯಾರಲ್ಲಿ ಮಂಗಳಾರತಿ?
ಚಿತ್ತ ಜನಯ್ಯ ರುಕ್ಮಿಣಿ ದೇವಿ ಸಹಿತ,
ಆರ್ತಿ ಆಗ್ಲಿ, ಆರ್ತಿ ಆಗ್ಲಿ.
ಚಿತ್ತ ಜನಯ್ಯ ರುಕ್ಮಿಣಿ ದೇವಿ ಸಹಿತ ಮುತ್ತಿನ ಗಸೆಯೊಳು ಒಲಿದುಕೊಳ್ಳಿರಲು ಮುತ್ತೈದೆಯರೆಲ್ಲ ಸ್ವರವೆತ್ತಿ ಪಾಡುತ್ತ ಮುತ್ತಿನ ಆರತಿ ಬೆಳಗಿದ.
ಸೋಬಾನೆ.
ಯಾರಲ್ಲಿ ನೀರ್ ತನ್ನಿ, ನೀರ್ ತನ್ನಿ.
ನೀರ್ ಬೇಡ, ನೀರ್ ಬೇಡ, ತೆಂಗಿನ ಎಣ್ಣೆಗೆ ಉಪ್ಪಾಕಿ ಕೊಡಿ.
ಓ ಭಯಂಕರ ಆರೋಗ್ಯ ಶಾಸ್ತ್ರ ಗೊತ್ತುಂಟು ಅವಳಿಗೆ. ತೆಂಗಿನ ಉಪ್ಪಕ್ಕೆ ಕೊಡುದ ಅಲ್ಲ, ನನಗೆ ಎಂತ ಆಯ್ತು ಅಂತ ಹಾಗೆ ಮಾಡೋದು?
ನಾನು ಮತ್ತೆ ವೈದ್ಯರನ್ನ ಕರ್ಲಿಕ್ಕೆ ಹೋದ್ರೆ ತುಂಬಾ ತಡ ಆಗ್ತದೆ, ಆದ್ರಿಂದ ಈ ಕೈ ಕೊಟ್ಟೆ.
ನಿಮ್ಮ ಲೆಕ್ಕ ನನ್ನ ಕಬ್ಬಿಣದ ಕಾಯಿಲೆ ಉಂಟಾ?
ಮತ್ತೆ ಏನು
ನಾನು ಮಂತ್ರ ಹೇಳ್ತಿದ್ದೆ ಮಾರಾಯ ಪುಣ್ಯಾತ್ಮ.
ಮಂತ್ರ ಹೇಳ್ತಿದ್ರ
ಹಾಗೆ
ಹೌದು, ಕೇಳುವುದು ಹೇಗೆ ಅದು?
ನಮಗ್ ಕೇಳಲೇ ಇಲ್ಲ. ಹೇಗೆ?
ತಾರಕದಲ್ಲಿ ಹೇಳ್ತಾ ಇದ್ದೆ ಅಷ್ಟು ಮೇಲೆ.
ಏನು ಶ್ರುತಿಯಲ್ಲಿ? ಹಾ
ಅದರಲ್ಲೂ ಅಲ್ಲಿ ವಾದ್ಯ ಆಗ್ತಾ ಉಂಟು.
ಹಾ
ವಾದ್ಯ ಆಗುವಾಗ ಮಂತ್ರ ಹೇಳಿದ್ರೆ ಮಂತ್ರ ಕೇಳುವುದಿಲ್ಲ.
ಹಾ ಹಾ ಲೀನವಾಗಿದೆ.
ವಾದ್ಯದಲ್ಲಿ ಮಂತ್ರ ಎನ್ನುವುದು ಲೀನವಾಗಿ ಹೋಗ್ತದೆ.
ಸರಿ ಸರಿ, ಆಯ್ತು.
ಹಾಗಾಗಿ ಇದು ಹಿಡ್ಕೋ, ನಿನಗೆ ಜಾತಿ ಗುಣಕ್ಕೂ ಉದ್ಯೋಗ ಬೇಕು. ಹಾ, ಈಗ ಮತ್ತೆ ಮದುಮಕ್ಕಳು ಹೇಳಿ, ಬರುವ ವರ್ಷ ಇಬ್ಬರಿಗೆ ಕೊಟ್ಟು ಆರು ಕಾಲ ಆಗಲಿ,
ಹಾ ಆರ್ ಕಾಲ.
ನಾಲ್ಕು ಕಾಲ ಉಂಟಲ್ಲ, ಆರು ಕಾಲ ಆಗಲಿ ಅಂದ್ರೆ ಒಂದು ಮಗು ಆಗಲಿ ಅಂತ ಒಂದು ವರ್ಷದೊಳಗೆ.
ಮೂರು ವರ್ಷ ಚೆನ್ನಾಗಿ ಬದುಕಿ
ಹಾ, ಇಲ್ಲೇ ಕಾರ್ಯಕ್ರಮ ಆಗಿದೆ, ಉಳಿದೆಲ್ಲ ಆ ಕಡೆ ವ್ಯವಸ್ಥೆ ಮಾಡಿ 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 ಮಾಡಿ.
ಒಳಗೆ ಅಲ್ಲಿ ವ್ಯವಸ್ಥೆ ಮಾಡಿ.
ಬ್ರಾಹ್ಮಣ್ರೆ, ನಮಗೆ ಒಂದು ಒಳ್ಳೆ ರೀತಿ ಆಶೀರ್ವಾದ ಮಾಡಿ.
ಓ, ನಿಮ್ದು ಇದೇ ಜೋಡಿಯಾ?
ಅಲ್ಲ, ನನಗೊಂದು ಒಳ್ಳೆ ಆಶೀರ್ವಾದ, ಅವಳು ಬಂದು ನಿಂತ್ಕೊಳ್ಳಪ್ಪ.
ಆ, ಅದೇ ನೋಡಿದೆ, ನೀ ಆಯ್ತು ಅಂತ ಕೇಳಿದೆ, ಅವಳು ಬಂದು ಹೀಗೆ ಮಾಡ್ತಾ ಇದ್ಲ. ನಿಮ್ದು ಇದೇ ಜೋಡಿಯಾ? ನೋಡಿದೆ ನಾನು.
ಇಲ್ಲ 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 ಇಲ್ಲಪ್ಪ.
ಹಾ, ಓ ಬೇಡ.
ಬ್ರಾಹ್ಮಣ್ರೆ, ನಾ ಬರ್ಲಾ? ಹ?
ಹಾ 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 ಕೇಳಿದ್ಯಾ?
ನಾನಿದ್ದೆ ನಾನಿದ್ದೆ. ಏನು
ಹಾ, ನೀ ಬರುದೇ ಕೇಳಿದ್ಯಾ? ನಾನಿದ್ದೆ.
ನಾ ಬರುದಂತ ಕೇಳಿದ್ರೆ ನಿಮ್ಮನೆ ಬರುದಂತ ಕೇಳಿದ್ನಾ?
ಹಾ, ಬಂದ್ರೆ ಬಿಡುದಿಲ್ಲ ಅವಳ.
ಆ.
ಅಪ್ಪಯ್ಯ,
ಹಿಂಗ್ ಹಿಂಗ್ ಮಾಡ್ತಾ ಹಿಂಗ್ ಮಾಡ್ತಾ ಹೋಗ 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 ಅಂದ್ಬಿಡ್ತಾಳ.
ಓ ಅಪ್ಪಯ್ಯ, ಬರ್ಲಿ ಬರ್ಲಿ ಬರ್ಲಿ.
ಹಾ,
ಓಯ್, ಬ್ರಾಹ್ಮಣ್ರೆ,
ಅವನೇ ಬರ್ಲಿ ಬರ್ಲಿ.
ಮಾಣಿ ಕೇಳ್ತಾ ಇದ್ದ, ಕರ್ಕೊಂಡು ಹೋಗಿ.
ಹಾ, ಕರ್ಕೊಂಡು ಹೋಗ್ತೆ.
ಬ್ರಾಹ್ಮಣ್ ಮಾಣಿಗೆ ಹೊಡಿಬೇಡಿ, ಪಾಪ ಅವ.
ಅದೇ ಮನೆ ಐತಿ ಮಾಡಿ ಪಾಪದ್ದೆ ಮಾಡಿ ಅಪ್ಪ ಇನ್ನು ಪಾಪದವನೇ.
ಹಾ ಹಾ ಹಾ,
ಇವಳು ಬಂದ್ರೆ ಇಬ್ಬರು ಮತ್ತೆ.
ಸುಮ್ಮನೆ ರೀ ನೀವು.
ಹಾ, ಅದೇ
ಯಾರಲ್ಲಿ ಹಾಗೆ ಹೋಗೋದು ಬೇಡ, ಎಲ್ಲ ಊಟ ಮಾಡ್ಕೊಂಡೇ ಹೋಗಿ. ಒಪ್ಪತ್ತಾದವರಿಗೆ ಫಲಾಹಾರದ ವ್ಯವಸ್ಥೆ ಉಂಟು.
ಅದ ಯಾವ್ದುಂಟು?
ಫಲಾಹಾರ
ಫಲಾರ. ಫಲಾರ ಬೇರೆ, ಫಲಾರ ಬೇರೆ.
ಅಂದ್ರೆ ಬೇರೆ ಬೇರೆ.
ಹ, ಫಲಾರ ಅಂದ್ರೆ ಎಂಥದ್ದು?
ಹಾ, ಫಲಾಹಾರ
ಮಾಂಸಾಹಾರಕ್ಕೆ ಫಲಾರ ಹೇಳ್ತರು.
ಫಲಾಹಾರ.
ಫಲಾರ ಅಂತ ಹೇಳಿದ್ರೆ
ಹ್ಮ್ ಹ್ಮ್ ಹಾಲ ಕೊಟ್ಟರೆ ಹೊಣ್ಣು, ಹಾಲು ಇಲ್ದಿದ್ರೆ ಮಾಂಸ.
ಆ ಅದೇ ಫಲ, ಫಲ ಅಲ್ಲ, ಹಾಗಾಗಿ ಹೇಳಿದ್ದು. ಇರ್ಲಿ.
ಭಟ್ರೆ, ಆದ್ರೆ ಒಂದು, ನೀವು ಮಾಣಿ ಹೇಗಿದ್ರು ಪ್ರಾಯಕ್ಕೆ ಬಂದಿದ್ದಾನೆ, ಅವನಿಗೊಂದು ಮದುವೆ ಮಾಡಿದಿದ್ರೆ ಸ್ವಲ್ಪ ನಿಮಗೂ ಅನುಕೂಲ ಆಗ್ತಿತ್ತು.
ಓ ಏನು? ಹ. ಹೌದು, ಮಾಡಿದ್ರೆ ಅಲ್ಲ, ನಾನು ಅದನ್ನೇ ವಿಚಾರ ಮಾಡಿದೆ.
ಹಾ
ಪಾಪ ಇವಳಿಗೂ ಏನು ಕೊಡುದಿಲ್ಲ, ಈ ಕತೆ ಹೀಗೆ ಅವಳದ್ದು.
ಅಲ್ವಾ ಪಾಪ.
ಮಾಣಿಗೊಂದು ಮದುವೆ ಮಾಡಿಸಿದ್ರೆ ಸೊಸೆ ಒಂದು ಬಂದ್ರೆ
ಹಾ,
ಹಾ
ನಮಗೊಂದು ಅನುಕೂಲ ಆಗ್ತಿತ್ತು ಅಂತ ಲೆಕ್ಕ ಹಾಕಿದೆ.
ಹಾ
ಮತ್ತೆ ಖರ್ಚು ವೆಚ್ಚದ ಬಗ್ಗೆ ನೀವು ತಲೆಬಿಸಿ ಮಾಡ್ಕೊಳ್ಳೋದು ಬೇಡ.
ಹಾ,
ಎಷ್ಟು ಬೇಕು ಅಂತ ಕೇಳಿ
ನೀ ಕೊಡುದಿಲ್ಲ, ನಂಗೊತ್ತು, ನೀ ಕೊಡುದಿಲ್ಲ, ಮಹಾರಾಜರು ಕೊಡ್ತಾರೆ ಅಂತ ಹೇಳುದಲ್ವಾ?
ಕೊಡಿಸುವ ವ್ಯವಸ್ಥೆ ಮಾಡ್ತೀನಿ.
ನಮ್ಗೆ ಸಮಸ್ಯೆ ಇಲ್ಲ. ಆದ್ರೆ ಹೆಣ್ಣು ಹುಡುಕುದು ಎಲ್ಲಿ ಮಾರಾಯ?
ಅಪ್ಪಯ್ಯ, ಯಾವಾಗ ಯಾವಾಗ
ಹಾ, ಎಂತ ಎಂತ?
ಮದುವೆ
ಹ ನೋಡಿ, ಬೇರೆ ಬಾಯಿ ಕಳ್ಕೊಂಡು ಹೇಳು ಹೇಳುಗ.
ಹಾ, ನಾ ಹುಡುಗಿ ಹುಡುಕ್ತಿದ್ದೆ, ಈಗ ನಮ್ಮ ಗ್ರಾಹಕ ನೋಡ್ಬೇಕು.
ಬೇಗ ಹುಡುಕಿ ಮದುವೆ ಮಾಡಿಸಿ, ಇಲ್ಲದೆ ಹೋದ್ರೆ ಕಡೆ ಸಿಗುವುದಿಲ್ಲ.
ಹಾ ಹಾ, ಜಾಗ್ರತೆ ಆಗ್ಬೇಕು.
ಬರ್ತೇವೆ.
ಆಗ್ಲಿ ಆಗ್ಲಿ, ಸರಿ ಆಗಿದ್ರೆ ಊಟ ವ್ಯವಸ್ಥೆ ಉಂಟಲ್ಲ. ಹಾ ಹಾ, ಹೋಗುವ.
ಹೌದೌದು, ಬನ್ನಿ ಬನ್ನಿ ಬನ್ನಿ.
ಹಾ ಹಾ ಹಾ, ಅಲ್ಲಿ ಬಾ, ಹೋಗುವ.
ಸತಿಪತಿಯರು ಭಯರೊಂದಾಗಿ ಅತಿ.